ನಮಸ್ಕಾರ ಸ್ನೇಹಿತರೆ, ನಾನು ಘಟಕ್ ಸಿಂಗ್ ಮಾತಾಡ್ತಾ ಇರೋದು. ನಿಮಗೆಲ್ಲರೂ ಗೊತ್ತಿರೋ ಹಾಗೆ 27ನೇ ತಾರೀಕು ಅಂದರೆ ಭಾನುವಾರ, ನಾಳೆನೇ. ನೀವು ವಿಡಿಯೋ ಯಾವತ್ತು ನೋಡ್ತೀರೋ ಗೊತ್ತಿಲ್ಲ, ಲೇಟ್ ನೈಟಲ್ಲಿ ನಾವು ಹಾಕ್ತಾ ಇದ್ದೀವಿ. ಸೊ 27ನೇ ತಾರೀಕು ನಾವು ಆದಿಚುಂಚನಗಿರಿ ಭವನದಲ್ಲಿ ಕನ್ನಡ ತಂತ್ರಾಂಶದ 10ನೇ ವಾರ್ಷಿಕೋತ್ಸವ ನಾವು ಆಚರಿಸ್ತಾ ಇದ್ದೀವಿ. ಸೊ ಈ ಆಚರಣೆಯ ಪ್ರಯುಕ್ತ ಎಲ್ಲ ಅಡ್ಮಿನ್ಸು ಕೂಡ ನಾವು ಇಲ್ಲಿ ಒಂದೆಡೆ ಸೇರಿದ್ದೀವಿ. ಇವತ್ತು ಭಾಳಷ್ಟು ಬ್ಯುಸಿ ಇದ್ವಿ ಬೆಳಗ್ಗೆಯಿಂದ, ನಾವು ಏನು ನೋಡೋಕ್ಕಾಗಿಲ್ಲ, ಬರೀ ಕೆಲಸಗಳಲ್ಲೇ ಆಯಿತು. ಸೊ ಏನೇನು ಕೆಲಸ ಮಾಡಿದ್ರಿ ಕಾವ್ಯ ಅವರೇ?
ಎಸ್, ಎಲ್ಲರಿಗೂ ನಮಸ್ಕಾರ. ನಾಳೆ ಪ್ರೋಗ್ರಾಮ್ಗೆ ನಾವೆಲ್ಲರೂ ಎಂಥೂಸಿಯಾಸ್ಟಿಕ್ ಆಗಿ ಕಾಯ್ತಾ ಇದ್ದೀವಿ. ಹಾಗೆ ನಾಳೆ ನಿಮ್ಮೆಲ್ಲರನ್ನೂ ಮೀಟ್ ಕೂಡ ಮಾಡ್ಬೋದು. ಸೊ ಅದೆಲ್ಲ ಪ್ರಿಪ್ರೇಷನ್ಸಲ್ಲಿ ನಾವಿವತ್ತು ಬ್ಯುಸಿ ಇದ್ವಿ. ಒಂದು ನಾಳೆ ಏನೇನು ಕಾಂಪಿಟೇಷನ್ಸ್ ಇದೆ ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಿದ್ವಿ. Final moment preparations. So questions ಆಗೋದು ಎಲ್ಲ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತು ಒಂದ್ಸತಿ ರಿವ್ಯೂ ಮಾಡೋದು, ಏನಾದರೂ ಮಿಸ್ಟೇಕ್ಸ್ ಇದೆಯಾ ನೋಡೋದು, ಇದೆಲ್ಲ ಮಾಡ್ತಿದ್ವಿ. ಆಮೇಲೆ ನಾಳೆ ಏನು ನಾವೆಲ್ಲರಿಗೂ ನೆನಪಿನ ಕಾಣಿಕೆ ಕೊಡ್ತೀವಿ ಅದರದ್ದು ಕೂಡ ನೋಡಿ ಎಲ್ಲ ಅದನ್ನು ಅರೇಂಜ್ ಮಾಡಿಕೊಂಡು ಪ್ರಿಪೇರ್ ಎಲ್ಲ ಮಾಡ್ತಿದ್ವಿ. So it was a fantastic day. ತುಂಬ ಎನರ್ಜೆಟಿಕ್ ಆಗಿತ್ತು ಕೂಡ. ನಾಳೆಗೋಸ್ಕರ ನಾವೆಲ್ಲ ಕಾಯ್ತಾ ಇದ್ದೀವಿ. ಸೊ ಮುಸ್ತಾಕ್ ಕೂಡ ಇವತ್ತು ಏನೋ ತುಂಬ ಕೆಲಸ ಮಾಡ್ತಿದ್ರಪ್ಪ. ಅವ್ರು ನಮ್ಮ ಜೊತೆ ಇರಲಿಲ್ಲ ಆ್ಯಕ್ಚುಲಿ, ತುಂಬ ಹೊರಗಡೆ ಓಡಾಡ್ತಿದ್ರು. ಏನೇನು ಮಾಡಿದ್ರಿ ಮುಸ್ತಾಕ್?
ಆ್ಯಕ್ಚುಲಿ ಅದೇ ನಂಗೆ ಬೇಜಾರಾಗಿತ್ತು, ನಿಮ್ಮ ಜೊತೆ ಇದ್ದಿದ್ರೆ ಸ್ವಲ್ಪ ಕಾಲು ಎಳ್ಕೊಂಡಿರ್ಬೋದಾಗಿತ್ತು ಎಲ್ರಿಗೂ. ಹೊರಗಡೆನೆ ಜಾಸ್ತಿ ಇದ್ದೆ. ನಾನು ಅದೇ ಕೆಲವೊಂದಿಷ್ಟು ಶಾಪಿಂಗ್ ಮಾಡೋದಿರ್ಬೋದು, ಮತ್ತು ಸ್ನ್ಯಾಕ್ಸಿಗೋಸ್ಕರ ರೆಡಿ ಮಾಡ್ಕೊಳ್ಳುವಂಥದ್ದು, ಡೆಕೋರೇಷನ್ ಅವ್ರ ಹತ್ರ ಮಾತಾಡುವಂಥದ್ದು, ಮತ್ತು ಟೀ ಕಾಫಿ ಇದಕ್ಕೆಲ್ಲ ಅರೇಂಜ್ಮೆಂಟ್ಸ್ ಮಾಡುವಂಥದ್ದು, ಈ ಥರ ಎಲ್ಲ ಮಾಡಿಕೊಂಡು ನಾನು ಸ್ವಲ್ಪ ಹೊರಗಡೆ ಇದ್ದಿದ್ದರಿಂದ ಇವ್ರು ಹೇಗೆ ನಗಾಡ್ಕೊಂಡೆಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ರು. ಸ್ವಲ್ಪ ನಾನು ಹೊರಗಡೆ ಜಾಸ್ತಿ ಇದ್ದೆ. ಬಟ್ ಸ್ಟಿಲ್ ಫೈನಲಿ ನಾವು ಎಲ್ಲರೂ ಒಂದು ಕಡೆ ಸೇರಿ ನಾವಿದೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಭಾಳ ಖುಷಿ ಇದೆ. ಕೊನೆವರೆಗೂ ಅಂದರೆ ನಾಳೆ ಸಂಜೆ ಈ ಪ್ರೋಗ್ರಾಮ್ ಮುಗಿಯೋವರೆಗೂ ನಮ್ಗೆ ಇದೇ ಎನರ್ಜಿ ಇರುತ್ತೆ. ನಮ್ಮ ಜೊತೆಗೆ ನೀವು ಕೂಡ ಬಂದು ಇದೇ ಎನರ್ಜಿಯಿಂದ ನೀವು ಕೂಡ ಸಹಕರಿಸ್ಬೇಕು. ಏನಂತೀರಾ ರಾಜೇಶ್ ಕಿಣಿ?
ಫ್ರೆಂಡ್ಸ್, ಇವತ್ತು ಮುಸ್ತಾಕ್ ಹೊರಗಡೆ ಇದ್ದಿದ್ರಿಂದ ಈಗಾಗಲೇ ಅವನು ಹೇಳ್ದಂಗೆ ಒಳ್ಳೊಳ್ಳೆ ಕಾಮಿಡಿಗಳನ್ನು ಮುಸ್ತಾಕ್ ಮಿಸ್ ಮಾಡ್ಕೊಂಡಿದ್ದಾನೆ. ನಾವು ಇವತ್ತು ಈ ಸರ್ತಿ ನಮ್ಮ ಕ್ವಿಜ್ ಕಾರ್ಯಕ್ರಮದಲ್ಲಿ ನಾವು ಬ್ರೈಲ್ನ ಉತ್ತೇಜಿಸೋಕ್ಕೋಸ್ಕರ ನಾವೊಂದು ಹೊಸ ಪ್ರಯತ್ನ ಎಲ್ಲ ಮಾಡ್ತಾ ಇದ್ದೀವಿ.
ನಾನು ಪಾಪ ಅಲ್ವಾ?
ಸೊ ಅದ್ರದ್ದೆಲ್ಲ ಪ್ರಿಪ್ರೇಷನ್ ಮಾಡಿದ್ವಿ ಇವತ್ತು ನಾವು. ಆ ಟೈಮಲ್ಲಿ ಇಲ್ಲಿ ನಾವು ಕ್ವಶನ್ಸ್ ಎಲ್ಲ ಬರೀತಿರ್ಬೇಕಾದ್ರೆ ಒಳ್ಳೊಳ್ಳೆ ಅಲ್ಟಿಮೇಟ್ ಕಾಮಿಡಿಗಳಾಗಿದ್ದಾವೆ. ಅದನ್ನು ಮುಸ್ತಾಕು ಮಿಸ್ ಮಾಡ್ಕೊಂಡಿದ್ದಾನೆ. ಸೊ
ನಮಗೆ ಆಮೇಲೆ ಇವರೆಲ್ಲ ಹೇಳ್ತಾರೆ, ಆ ಒಂದು ನಂಬಿಕೆ ಇದೆ. ಏನಂತೀರಾ ಜೇಸನ್?
ಖಂಡಿತ ತುಂಬಾ ಎಂಟರ್ಟೈನ್ಮೆಂಟ್ ಇತ್ತು ಇವತ್ತು. ಹಾಗೆ ಉತ್ಸಾಹ ಅಂತೂ ಕ್ಷಣ ಕ್ಷಣಕ್ಕೂ ಏನು ಹೇಳೋದು, ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಇನ್ನು ಕೆಲವು ಹೊತ್ತಿನಲ್ಲಿ ನೀವೀಗ ವಿಡಿಯೋ ಎಷ್ಟೊತ್ತಿಗೆ ನೋಡ್ತೀರಾ ಗೊತ್ತಿಲ್ಲ, ಯಾಕಂದ್ರೆ ತುಂಬಾ ಲೇಟ್ ನೈಟ್ ನಾವು ರೆಕಾರ್ಡ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಡೀ ದಿನ ಈ ಬ್ಯುಸಿ ನಾವು ಎಲ್ಲ ಕೆಲಸಗಳದ್ರಲ್ಲೇ ಬ್ಯುಸಿ ಇದ್ವಿ. ನಾನಂತೂ ಇಡೀ ದಿನ ಕಾಲ್ಗಳು ಮಾಡೋದ್ರಲ್ಲೇ ಬ್ಯುಸಿ ಇದ್ದೆ. ಕಾಲ್ಗಳಂದ್ರೆ ವಾಲಂಟಿಯರ್ಸ್ಗೆ ಒಬ್ಬೊಬ್ಬರಿಗೂ ಕಾಲ್ ಮಾಡಿ ನೆನೆಸ್ಕೊಂಡು, ಮತ್ತೆ ಯಾರ್ಯಾರಿಗೆ ಏನೇನು ಕೆಲಸಗಳನ್ನು ಕೊಟ್ಟಿದ್ದೀವಿ, ಅದನ್ನು ಜವಾಬ್ದಾರಿಗಳನ್ನ ಕೊಟ್ಟಿದ್ದೀವಿ, ಅದನ್ನು ಮತ್ತೆ ಮತ್ತೆ ನೆನಪಿಸೋದು, ಇದರಲ್ಲೇ ಬ್ಯುಸಿ ಇದ್ದೆ ನಾನು ಇವತ್ತು. ತುಂಬ ವಾಲಂಟಿಯರ್ಸ್ ಕೂಡ ಅವಶ್ಯಕತೆ ಇರುತ್ತೆ. ನಿಮ್ಗೆ ಗೊತ್ತಿರೋಂಗೆ ಅಂಧರ ಕಾರ್ಯಕ್ರಮಗಳು ಅಂದರೆ ಎಲ್ಲ ಕಾರ್ಯಕ್ರಮಗಳಿಗಿಂತ ಈ ನಮ್ಮ ಕಾರ್ಯಕ್ರಮಗಳಿಗೆ ವಾಲಂಟಿಯರ್ ಸಹಾಯ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಅದರ ಕುರಿತಾದ ಕೆಲಸಗಳೇನಿತ್ತು ಎಲ್ಲ ಅದನ್ನು ಮಾಡ್ತಾ ಇದ್ವಿ ಇಷ್ಟೊತ್ತು. ಒಂಥರ ತುಂಬ ಉತ್ಸಾಹ ಇದೆ ಕಾರ್ಯಕ್ರಮಕ್ಕೆ. ಮತ್ತೆ ಈಗ ಮುಸ್ತಾಕ್, ನಾಳೆ ಬರೋರಾದ್ರೆ ಮೆಜೆಸ್ಟಿಕ್ ಕಡೆಯಿಂದ ಬರೋರು ಬರೋದಾದ್ರೆ ಯಾವ ರೀತಿ ಬರಬೇಕು, ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಬಸ್ ಸಿಗುತ್ತೆ, ಅದು ಮೆಟ್ರೋದಲ್ಲಿ ಬರೋದಾದ್ರೆ ಯಾವ ರೀತಿ ಬರ್ಬೋದು?
ನಾಳೆ ಬರೋರು 61A 61J bus ಹತ್ಕೊಂಡು ಅಥವಾ 238 I think B ಅನ್ಸುತ್ತೆ, 238B ಅದೆಲ್ಲ ಎರಡನೇ ಪ್ಲಾಟ್ಫಾರ್ಮಲ್ಲಿ ಸಿಗತ್ತೆ ಈ ಬಸ್ಗಳು. ಅದರಲ್ಲಿ ಬಂದು ನೀವು ಮನುವನ ಅಥವಾ ಹೊಸಹಳ್ಳಿ ಮೆಟ್ರೋ ಸ್ಟೇಷನ್ ಇದ್ರ ಹತ್ರ ಇಳ್ಕೊಂಡ್ರು ಸಾಕು. ಅಲ್ಲಿಂದ ಅಲ್ಲಿ ಇಳ್ಕೊಂಡು ನಿಮ್ಗೇನಾದರೂ ಆದಿಚುಂಚನಗಿರಿ ಸಮುದಾಯ ಭವನ ಅಂತ ಯಾರನ್ನಾದ್ರೂ ಕೇಳಿದ್ರು ನಿಮಗೆ ಯಾರಾದರೂ ತೋರಿಸ್ತಾರೆ. ಇನ್ ಕೇಸ್ ಗೊತ್ತಾಗಿಲ್ಲ ಅಂತಂದರೆ ನೀವು ನಮ್ಮಲ್ಲಿ ಯಾರಿಗಾದ್ರೂ ಕಾಲ್ ಮಾಡಿ, ನಮ್ಮ ವಾಲಂಟಿಯರ್ಸ್ ಬಂದು ನಿಮಗೆ ಹಾಲಿಗೆ ಕರ್ಕೊಂಡು ಬರುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಏನಂತೀರ ಘಟಕ್ ಸಿಂಗ್?
ಹಾಂ, ಖಂಡಿತ ಮುಸ್ತಾಕ್ ಅವರೇ. ಸೊ ವಾಲಂಟಿಯರ್ಸ್ ಬರ್ತಾರೆ ಅಂತ ಹೇಳಿದ್ವಿ. ಅದರಲ್ಲೂ ಕೆಲವು ವಾಲಂಟಿಯರ್ಸು ಇವತ್ತೇ ಬಂದಿದ್ದಾರೆ ನಮ್ಮ ಜೊತೆ. ಇವತ್ತು ನಮ್ಮ ಜೊತೆ ಎಲ್ಲ ಇದ್ದು ಅವರು
ಹೌದೌದು.
ಹೌದೌದೌದು.
ಕೂಡ ನಮ್ಮಷ್ಟೇ ಕಷ್ಟಪಟ್ಟಿದ್ದಾರೆ, ನಮಗಿಂತ ಹೆಚ್ಚು ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸ್ಪೆಷಲಿ ನಮ್ಮ ಜೊತೆ ಚಿನ್ನ ಇದ್ದಾರೆ, ಮತ್ತು ಕಾವ್ಯ ಅವರ ತಾಯಿ ಇದ್ದಾರೆ, ಹಾಗೆ ಶೇಖರ್ ಮತ್ತು ಮುಸ್ತಾಕ್ ಅವರ ತಮ್ಮ ಶಾರುಖ್.
ಮುಸ್ತಾಕ್ ಅವ್ರ ತಮ್ಮ.
ಸೊ ಇಷ್ಟು ಜನ ಕೂಡ ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ ಇವತ್ತೇನೆ.
ಆ್ಯಂಡ್ ನಾವು we hope ನಮ್ಮ ಜೊತೆ ಸೇರ್ಕೊಂಡು ಅವರು ಎಂಜಾಯ್ ಮಾಡಿದ್ದಾರೆ ಅನ್ಕೊಂಡಿದ್ದೀವಿ.
ನಮ್ಮಿಂದ ಜಾಸ್ತಿ ತಲಾಟೆ ಮಾಡ್ತಾ ಇದ್ರು ಅವರು ಕೂಡ ಆ್ಯಕ್ಚುಲಿ.
ಹೌದೌದೌದು.
ಬಟ್ ಆ ತಲಾಟೆನೆಲ್ಲ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇವ್ರು ಯಾರನ್ನೂ ಬಿಡಲ್ಲ. ಸೊ
ಮುಸ್ತಾಕ್ ಯಾಕೋ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ನಾಳೆ ಬಂದವರೆಲ್ಲ ಅವ್ರಿಗೆ ಸಮಾಧಾನ ಮಾಡಿ.
ಸೊ
ಹಾ, ಹೌದೌದು.
ಹಾಗೆ ಸ್ನೇಹಿತರೆ, ಇನ್ನೊಬ್ಬರ ಹೆಸರು ಮರ್ತೋಗಿದ್ವಿ. ನಮ್ಮ ಜೇಸನ್ ಅವರ ಧರ್ಮಪತ್ನಿ ಸಂಪೂರ್ಣ ಅವರು ಕೂಡ ಬಂದಿದ್ದಾರೆ.
ಅನ್ಎಕ್ಸ್ಪೆಕ್ಟೆಡ್.
ಸೊ ಅವ್ರ ಹೆಸರು ಮರ್ತೋಗಿದ್ದೆ, ಈಗ ಸಡನ್ ಆಗಿ ನೆನಪಾಯ್ತು. ಎನಿವೆ ನಿಮಗೂ ಕೂಡ thanks. ಆಮೇಲೆ ಇದೆಲ್ಲ ಸಕ್ಸಸ್ ಆಗಬೇಕು ಅಂತಂದರೆ ನೀವೆಲ್ಲ ಬರಬೇಕು ಸ್ನೇಹಿತರೆ, ಬರೀ ಮನೆಯಲ್ಲಿ ಇರಬೇಡಿ. ಬೆಂಗಳೂರಲ್ಲಿ ಸ್ವಲ್ಪ ಮಳೆ ಇರ್ಬೋದು, ಆದರೂ ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಬನ್ನಿ ನಾಳೆ ಒಂದಿನ.
ಹಾ, ಬಟ್ ನಾಳೆ ಸಂಡೇ ಇದೆ.
ಈಗ
ಯಾಕಂದರೆ ನಾವು ಕಾರ್ಯಕ್ರಮ ಸಲ ಸಲ ಮಾಡಲ್ಲ, ಆಫ್ಲೈನ್ ಕಾರ್ಯಕ್ರಮ ಮಾಡೋದೇ ನಾವು ಯಾವಾಗಂತ ಹೇಳೋಕ್ಕಾಗಲ್ಲ. ಅದು ಸಲ ಸಲ ಮಾಡ್ಬೇಕಂದ್ರೆ ನಮಗೂ ಭಾಳ ಕಷ್ಟ. ಹಾಗಾಗಿ ನಾವು ಮಾಡೋದೇ ಯಾವಾಗಲಾರು ಒಂದ್ಸಲ. ಬಟ್ ತುಂಬ ಚೆನ್ನಾಗಿ ಎಲ್ಲ ಕಾಂಟ್ರಿಬ್ಯೂಟ್ ಮಾಡಿರ, ಫೈನಾನ್ಷಿಯಲಿ ಮಾಡಿದಿರ. ಅಷ್ಟು ಮಾಡಿದ್ರೆ ಸಾಕಾಗಲ್ಲ, ಬರೀ ಧನ ಒಂದು ಅರ್ಪಿಸಿದ್ರೆ ಸಾಕಾಗಲ್ಲ, ನಿಮ್ಮ ತನು ಮನ ಕೂಡ ಬೇಕಾಗತ್ತೆ.
ವಾವ್.
ಒಂದ್ ವೇಳೆ ನೀವು ದೂರದಿಂದ ಬರ್ತೀರಾ, ಆದಷ್ಟು ಬೇಗ ಬಸ್ ಹತ್ಕೊಂಡು ಬರೋದಕ್ಕೆ ಪ್ರಯತ್ನ ಮಾಡಿ.
ಸೂಪರ್.
ಯಾಕಂದ್ರೆ ಕನ್ನಡ ತಂತ್ರಾಂಶ ಇದು ನಿಮ್ಮದೇ ಗ್ರೂಪು ಇದು.
ಆಮೇಲೆ ಬಸ್ ಸಿಗದೆ ಇರ್ಬೋದು.
ನಿಮ್ಮಿಂದನೇ ನಡೀತಾ ಇರೋದು ಈ ಫಂಕ್ಷನ್ನು, ಈ ಗ್ರೂಪು ಪ್ರತಿಯೊಂದು ಕೂಡ.
ಹೌದು.
ಈ ಫಂಕ್ಷನ್ ಇಷ್ಟು ಗ್ರ್ಯಾಂಡಾಗಿ ನಡಿಬೇಕು ಅಂತಂದರೆ ನಿಮ್ಮೆಲ್ಲರ ಸಪೋರ್ಟು. ತುಂಬ ಜನ ನಾನು ಬರೋಕ್ಕಾಗಲ್ಲ ಸರ್, ಆದರೂ ನಾನು ನಿಮಗೆ ಧನ ಸಹಾಯ ಮಾಡ್ತೀನಿ ಅಂತೆಲ್ಲ ಮಾಡೀರಾ. ಸುಮಾರು ಜನ ಮಾರಲಿ ಸಪೋರ್ಟ್ ಮಾಡೀರಾ, ಸುಮಾರು ಜನ ನಾಳೆ ಬರ್ತೀರಾ. ಸ್ಪೆಷಲಿ ಪಾರ್ಟಿಸಿಪೆಂಟ್ಸ್ ಯಾರ್ಯಾರು ರಿಜಿಸ್ಟರ್ ಆಗಿದ್ದೀರಾ ನೀವೆಲ್ಲ ಬನ್ನಿ. ನಾವು ಮೊದಲೇ ಹೇಳಿದ್ವಿ ಭಾಳ ವಿಶೇಷವಾಗಿರುತ್ತೆ ಅಂತ ಈ ಸಲ. ಸೊ ಅದೇನು ವಿಶೇಷವಾಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ಹಾಗೆ ಅದನ್ನ ನೋಡೋಕ್ಕೂ ಕೂಡ ನಿಮಗೆ ಭಾಳ ಚೆನ್ನಾಗಿರುತ್ತೆ ಆಡಿಯನ್ಸು. ಸೊ ನೀವು ಕೂಡ ಅಷ್ಟೇ ಎಂಜಾಯ್ ಮಾಡ್ತೀರಾ. ಸ್ಪೆಷಲಿ ಕ್ವಿಝು ಮತ್ತು ಮಿಮಿಕ್ರಿ, ಮೆಮೊರಿ ಟೆಸ್ಟು ಎಲ್ಲ ಡಿಫ್ರೆಂಟಾಗಿ ಈ ಸಲ ಮಾಡ್ತಾಯಿದ್ದೀವಿ. ಸೊ ತಪ್ಪದೆ ಬನ್ನಿ.
ಹಾ, ಬೈ the way, ನಾಳೆ ಪ್ರೋಗ್ರಾಮ್ ಜೊತೆಗೆ ನಿನ್ನೆ ಕೂಡ ಗ್ರೂಪಲ್ಲಿ ತುಂಬಾ ಜನ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರಿ. ಆಲ್ಮೋಸ್ಟ್ ಮೊನ್ನೆ ನೈಟ್ ಮಿಡ್ ನೈಟಿಂದ ನಿನ್ನೆವರೆಗೂ 24 ಅವರ್ಸ್ ತುಂಬಾ ಆಕ್ಟಿವ್ ಆಗಿತ್ತು ಗ್ರೂಪ್. ಸೊ ಅದು ಕೂಡ ಎಲ್ಲರಿಗೂ, ನಮ್ಮ ಮೆಂಬರ್ಸ್ ಎಲ್ಲರಿಗೂ thank you so much.
Okay, ನಾಳೆ ನಿಮಗೋಸ್ಕರ ಎಲ್ಲ ಕಾಯ್ತಾ ಇರ್ತೀವಿ.
ಆದಷ್ಟು ಬೇಗ ಬನ್ನಿ, ಬೆಳಗ್ಗೆ ಬೇಗ ನಾವು ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋಣ.
ಆನ್ ಟೈಮಲ್ಲಿ ಬಂದರೆ ಕಾರ್ಯಕ್ರಮ ಆನ್ ಟೈಮಲ್ಲಿ ನಾವು ಮುಗಿಸ್ಬೋದು. ಸಂಜೆ ನೀವು ನಿಮ್ಮ ನಿಮ್ಮ ಮನೆಗಳಿಗೆ, ಹಾಸ್ಟೆಲ್ಗಳಿಗೆ, PGಗಳಿಗೆ ಎಲ್ಲಿ ಹೋಗ್ಬೇಕು ಆನ್ ಟೈಮಲ್ಲಿ ಹೋಗ್ಬೋದು. ಹಾಗಾಗಿ ಬೆಳಿಗ್ಗೆ ಬೇಗ ಬರೋದಕ್ಕೆ ಪ್ರಯತ್ನ ಮಾಡಿ.
So meet you all tomorrow.